Hello everyone, welcome back to our channel. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷದ ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾನು ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ಕಿಚನ್ಗೆ ಬಂದು ಸ್ವಲ್ಪ ಟೀ ಕಾಫಿ ಕುಡಿದು ಇವಾಗ ನಾವು ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ನಾನು ಸಾರಿ ಉಟ್ಟಿರೋದ್ರಿಂದ ಆರ್ನ ಕೂಡ ನನಗೆ ಸಾರಿನೇ ಬೇಕು ಅಂತ ಹೇಳಿ ಅವಳು ಕೂಡ ಸಾರಿ ವೇರ್ ಮಾಡಿದ್ಲು. ಇವತ್ತು ನಾವು ಎಲ್ಲಿಗೆಲ್ಲ ಹೋಗ್ತೀವಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಂದು ದೇವಸ್ಥಾನಗಳಿಗೆ ಭೇಟಿ ನೀಡಿದ್ವಿ. ಸೊ ಯಾವ ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಿದ್ದೀನಿ. ಇವಾಗ ಬೆಳಿಗ್ಗೆ ಎಂಟು ಗಂಟೆ, ನಾವು ಇವಾಗ ಮನೆಯಿಂದ ಹೊರಡ್ತಾ ಇದ್ವಿ.
ಎಲ್ಲಿಗೆ ಹೊರಟದ?
ಸ್ವಾಮಿ.
ಪಾರ್ಟಿ ಅಂದ ಹೇಳ್ದೆ. ಪಾ ಪಾರ್ಟಿ ಬಂದಾಯ್ತು, ನಿನಗೆ ಆಯ್ತು ಪಾರ್ಟಿ.
ಪಾರ್ಟಿ ಬಂದಾಯ್ತಾ?
ಪಾರ್ಟಿಯಲ್ಲಿ ಎಂತ ಮಾಡಿದ್ರ?
ಪಾರ್ಟಿ ಕೇಕ್ ಕೊಡ್ತೇನೆ, ನಂದು ಹ್ಯಾಪಿ ಬರ್ಡೇ.
ಓ, ಪಾರ್ಟಿಯಾಗೆಲ್ಲ ಕೇಕ್ ಕಟ್ ಮಾಡಿದ್ರ ಅಂತ.
ಆ ಪಪ್ಪ ಪಪ್ಪನ್ ಹ್ಯಾಪಿ ಬರ್ಡೇ ಇದೆ, ನಂದು ಹ್ಯಾಪಿ ಬರ್ಡೇ.
ಓಕೆ.
ಮೊದಲನೇದಾಗಿ ನಾವು ಪುಣೆಯಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಭೇಟಿ ನೀಡಿದ್ವಿ. ಸೊ ಇದನ್ನು ನಾನು ಮೊದಲನೇ ಸಾರಿ ಭೇಟಿ ನೀಡ್ತಾ ಇರೋದು, ತುಂಬಾ ಚೆನ್ನಾಗಿತ್ತು. ಸೊ ಇದು ತುಳಸಿ ಕಟ್ಟೆ ಹೇಗಿರುತ್ತೋ ಅದೇ ರೀತಿ ಆಕಾರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಹಾಗೆ ಅಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಆಗ್ತಾ ಇತ್ತು. ಎರಡನೇ ದೇವಸ್ಥಾನ ಬಂದು ಗಣೇಶನ ದೇವಸ್ಥಾನ. ಪ್ರತಿ ವರ್ಷ ಅಂದರೆ ಐದರಿಂದ ಆರು ವರ್ಷ ಆಯಿತು, ಹೊಸ ವರ್ಷದ ದಿನ ಈ ದೇವಸ್ಥಾನಕ್ಕೆ ನಾವು ಭೇಟಿ ಮಾಡೇ ಮಾಡ್ತೀವಿ. ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಇಯರ್ ಇನ್ ಡೀಟೇಲ್ ಆಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವರ್ಷ ಕೂಡ ಇದೇ ದೇವಸ್ಥಾನಕ್ಕೆ ಬಂದು ಸ್ವಲ್ಪ ಹೊತ್ತು ಇದ್ದು ಹೋದ್ವಿ. ಇನ್ನು ಮೂರನೇ ದೇವಸ್ಥಾನ ಶ್ರೀ ಭಾಗ್ಯವಂತಿ ದೇವಿ ದೇವಸ್ಥಾನ. ಪುಣೆಯಲ್ಲಿರುವಂತಹ ಒಂದು ಚಿಕ್ಕ ದೇವಸ್ಥಾನ ಇದು. ಪ್ರತಿ ವಾರ ಹೋಗ್ತೀವಿ, ಪ್ರತಿ ವರ್ಷ ಹೋಗ್ತೀವಿ, ಪ್ರತಿ ತಿಂಗಳು ಕೂಡ ಹೋಗ್ತಿರುವಂತಹ ಇಂಪಾರ್ಟೆಂಟ್ ದೇವಸ್ಥಾನ ಅಂತ ಹೇಳ್ಬೋದು. ಸೊ ಇಲ್ಲಿನ ದೇವರನ್ನು ಜಾಸ್ತಿ ನಾವು ಪೂಜೆ ಮಾಡ್ತಿರೋದ್ರಿಂದ ಇಲ್ಲಿಗೆ ಭೇಟಿ ನೀಡೇ ನೀಡ್ತೀವಿ.
ಇನ್ನು ಇದು ಸಹ ಮನೆ ಹತ್ತಿರದಲ್ಲಿರುವಂತಹ ಶನೀಶ್ವರ, ಆಂಜನೇಯ ಹಾಗೂ ಮಹಾಲಿಂಗೇಶ್ವರ ದೇವಸ್ಥಾನ. ಇವಾಗ ನಾವು ಹೋಗ್ತಾ ಇರೋದು ಶ್ರೀ ಸಾಯಿಬಾಬಾ ದೇವಸ್ಥಾನ. ಇಲ್ಲೂ ಕೂಡ ನಾವು ಪ್ರತಿ ವರ್ಷ ಹೋಗುತ್ತಿರುವಂತಹ ದೇವಸ್ಥಾನ. ಈ ದೇವಸ್ಥಾನಕ್ಕೂ ಕೂಡ ನಾವು ವರ್ಷಕ್ಕೆ ಒಂದೆರಡು ಮೂರು ಬಾರಿ ಹೋಗ್ತೀವಿ. ತುಂಬಾ ಚೆನ್ನಾಗಿದೆ. ಪ್ರತಿ ವರ್ಷ ನಾವು ದೇವಸ್ಥಾನಕ್ಕೆ ಹೋದಾಗ ತುಂಬಾ ಕ್ಯೂ ನಿಂತು ಸಾಯಂಕಾಲ ಕೂಡ ಆಗ್ತಾ ಇತ್ತು. ಆದರೆ ಈ ವರ್ಷ ಏನು ಸ್ಪೆಷಲ್ ಅಂದರೆ, ಬೆಳಿಗ್ಗೆ ನಾವು ಎಂಟು ಗಂಟೆಗೆ ಹೊರಟರು ಕೂಡ ಯಾವುದೇ ದೇವಸ್ಥಾನದಲ್ಲೂ ಕೂಡ ನಮಗೆ ವೆಯ್ಟ್ ಮಾಡುವಂತಹ ಅವಕಾಶ ಇರಲಿಲ್ಲ. ಸೀದಾ ದರ್ಶನ ಕೂಡ ಆಗ್ತಾ ಇತ್ತು. ಈ ದೇವಸ್ಥಾನ ಬಂದು ಸಾಯಿಬಾಬಾ ದೇವಸ್ಥಾನ. ಇಲ್ಲಿ ನಾವು ಪ್ರಸಾದವನ್ನು ಸ್ವೀಕರಿಸಿ ಇವಾಗ ಕೊನೆಯದಾಗಿ ಹೋಗ್ತಾ ಇರೋದು ಬ್ಯಾಂಗ್ಳೂರ್ ಟು ಮುಂಬೈ ಹೈವೇಯಲ್ಲಿರುವಂತಹ ಶ್ರೀ ಸ್ವಾಮಿನಾರಾಯಣ ದೇವಸ್ಥಾನ. ಇಲ್ಲಿಗೆ ನಾವು ಮೊದಲನೇ ಸಾರಿ ಭೇಟಿ ನೀಡ್ತಾ ಇದ್ವಿ. ಸೊ ಇಲ್ಲಿಗೆ ಹೋಗಲಿಕ್ಕೆ ಒಂದು ಕಾರಣ ಇತ್ತು. ನನ್ನ ಫ್ರೆಂಡ್ ಒಬ್ಬರು ದೇವಸ್ಥಾನದ ಫೋಟೋನ ಸ್ಟೇಟಸಲ್ಲಿ ಶೇರ್ ಮಾಡಿದ್ರು. ನಾನು ಅಂದ್ಕೊಂಡೆ ಇದು ರಾಮ ಮಂದಿರ ಅಂತ ಹೇಳಿ. ಈ ನಡುವೆ ರಾಮ ಮಂದಿರ ವಿಡಿಯೋ ಫೋಟೋಸ್ ಎಲ್ಲ ನೋಡಿ ಅಲ್ಲಿಗೆ ಹೋಗಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಇದು ಬಂದು ನಾನು ರಾಮ ಮಂದಿರ ಅಂತ ಅಂದ್ಕೊಂಡಿದ್ದೆ, ಬಟ್ ನಮಗೆ ಗೊತ್ತಿಲ್ಲ ನಮ್ಮ ಮನೆ ಹತ್ತಿರದ ಕೇವಲ ಹ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ದೇವಸ್ಥಾನ ನಾವು ನೋಡೇ ಇರಲಿಲ್ಲ. ಸೊ ಇವತ್ತು ನೋಡ್ಕೊಂಡು ಹೋಗೋಣ, ಹೊಸ ವರ್ಷ ದಿನ ದರ್ಶನ ಮಾಡೋಣ ಅಂತ ಹೇಳಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಒಳಗಡೆ ಕೂಡ ಯಾವುದೇ ಕ್ಯಾಮ್ರಾ ಅಲೌಡ್ ಇರೋದಿಲ್ಲ. ಶ್ರೀ ಸ್ವಾಮಿ ನಾರಾಯಣ ದೇವಸ್ಥಾನ ಜೊತೆಗೆ ಶ್ರೀರಾಮ, ಹನುಮಂತ, ತಿರುಪತಿ ಪ್ರತಿ ದೇವರುಗಳು ಕೂಡ ಈ ದೇವಸ್ಥಾನದ ಒಳಗಡೆ ಇದೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಈ ಹೊಸ ವರ್ಷ ಹನ್ನೆರಡೂವರೆ ಒಳಗೆ ನಾವು ಇಷ್ಟೊಂದು ದೇವಸ್ಥಾನಗಳಿಗೆ ಭೇಟಿ ನೀಡಿದ್ವಿ. ಯಾವುದೇ ದೇವಸ್ಥಾನಗಳು ಕೂಡ ಕಾಯುವಂತಹ ಪರಿಸ್ಥಿತಿ ಇರಲಿಲ್ಲ. ತುಂಬಾ ತುಂಬಾ ಖುಷಿಯಾಗಿರುವಂತಹ ಇವತ್ತಿನ ಈ ವರ್ಷ ನನಗಂತೂ ತುಂಬಾ ಇಷ್ಟ ಆಗಿತ್ತು. ಆಗಲೇ ಟೈಮ್ ಬಂದು ಒಂದು ಗಂಟೆ ಹತ್ರ ಹತ್ರ ಆಯಿತು. ನಾವು ಹತ್ತಿರದಲ್ಲಿರುವಂತಹ ಹೋಟೆಲಲ್ಲಿ ಊಟ ಮಾಡಿ ನೆಕ್ಸ್ಟ್ ನಾವು ಹೋಗಿರೋದು kateera movie ನೋಡಲಿಕ್ಕೆ. ಸೊ ಟೈಮ್ ಇರೋದ್ರಿಂದ ಮಧ್ಯಾಹ್ನ movie ನೋಡಲಿಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಯಾಕಂದರೆ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಈ ಹಾಲಿಡೇಸಲ್ಲಿ ನಾವು ಮೂವಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ಹೋಗ್ಲಿಕ್ಕೆ ಆಗದೆ ಇರೋ ಕಾರಣ ಇವತ್ತು ಹೋಗ್ತಾ ಇದ್ವಿ. ಇನ್ನು ಈ ದೇವಸ್ಥಾನಕ್ಕೆ ಸಂಜೆ ನಾಲ್ಕು ಗಂಟೆ ಮೇಲ್ಗಡೆ ಬಂದ್ರೇ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಇಲ್ಲಿ ಇರುತ್ತೆ. ಸೊ ಹಾಗೆ ಮಕ್ಕಳಿಗೂ ಕೂಡ ಆಟ ಆಡಲಿಕ್ಕೆ ಚೆನ್ನಾಗಿರುತ್ತೆ. ಬಟ್ ಇವಾಗ ಸ್ವಲ್ಪ ಬಿಸಿಲಿರೋದ್ರಿಂದ ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಮತ್ತೆ ನಾವು movie ನೋಡಲಿಕ್ಕೆ ಮಾಲ್ ಹತ್ರ ಬಂದ್ವಿ. ಸೊ ನೋಡಿದ್ರಲ್ಲ, ನಮ್ಮ ಹೊಸ ವರ್ಷ ಹೇಗಿತ್ತು, ನಿಮ್ಮ ಹೊಸ ವರ್ಷ ಹೇಗಿತ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye bye, thanks for watching.
ನನ್ನ ಹೆಸರು.